Hello everyone, welcome to Ragini Cooking and Travel. ಈ ವಿಡಿಯೋದಲ್ಲಿ ಮೊಟ್ಟೆ ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ. ಸಾಂಬಾರಿಗೆ ಮಸಾಲ ರುಬ್ಕೊಳ್ಳೋದಕ್ಕೆ ಒಂದು ಟೊಮ್ಯಾಟೊ ಹಣ್ಣು, ಒಂದು ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಚಕ್ಕೆ, ಲವಂಗ, ಕಡಲೆ ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಸೇರಿಸಿ ಒಂದು ಸ್ಪೂನು ಖಾರದ ಪುಡಿ ಹಾಕಿ ಸ್ವಲ್ಪ ನೀರು ಸೇರಿಸಿ ಸಣ್ಣಕ್ಕೆ ರುಬ್ಕೋಬೇಕು. ಒಂದು ಸ್ಪೂನು ಕೊಬ್ಬರಿ ಎಣ್ಣೆ, ಅಡುಗೆಗೆ ನಾನು ಕೊಬ್ಬರಿ ಎಣ್ಣೆನೇ ಬಳಸೋದು. ಎಣ್ಣೆ ಕರ್ಗದ ಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲ ಸೇರಿಸಿ ನೀರು ಎಷ್ಟು ನಮಗೆ ಸಾಂಬಾರು ಗಟ್ಟಿಗೆ ಬೇಕೋ ಅಷ್ಟು ನೋಡಿಕೊಂಡು ನೀರು ಸೇರಿಸ್ಕೊಂಡು ಒಂದು ಸ್ಪೂನು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 5 ನಿಮಿಷ ಈ ಮಸಾಲಾನ ಹಸಿ ಸ್ಮೆಲ್ಲು ಹೋಗೋವರೆಗೂ ಬೇಯಿಸ್ಕೋಬೇಕು. 5 ನಿಮಿಷ ಮಸಾಲ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಇವಾಗ ನಾನು ಮೊಟ್ಟೆನ ಸೇರಿಸ್ಕೊತಾ ಇದ್ದೀನಿ. 10 ಮೊಟ್ಟೆಗಳು ತೊಗೊಂಡಿದ್ದೀನಿ. ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಬಿಡಿ. ಮೊಟ್ಟೆ ಸೇರ್ಸೋಕ್ಕೂ ಮುಂಚೆ ಒಂದೊಂದೇ ಮೊಟ್ಟೆನ ಒಡೆದು ಸಾಂಬಾರಿಗೆ ಸೇರಿಸ್ಬೇಕು. ಮೊಟ್ಟೆ ಸಾಂಬಾರು ಮಾಡೋದಕ್ಕೆ ತಳ ದೊಡ್ಡದಿರೋ ಪಾತ್ರೆ ತೊಗೊಳ್ಳಿ. ಎಲ್ಲ ಮೊಟ್ಟೆಗಳನ್ನೂ ಸೇರಿಸೋಕ್ಕೆ ಜಾಗ ಇರಬೇಕು. ಒಂದ್ರ ಮೇಲೆ ಒಂದು ಮೊಟ್ಟೆ ಹಾಕೋ ಥರ ಆಗಬಾರ್ದು. ಎಲ್ಲ ಮೊಟ್ಟೆಗಳನ್ನು ಒಡೆದು ಸಾಂಬಾರಿಗೆ ಸೇರಿಸಾದ್ಮೇಲೆ ಒಂದು ಪ್ಲೇಟ್ ಮುಚ್ಚಿ ಲೋ ಫ್ಲೇಮಲ್ಲೇ 5 ನಿಮಿಷ ಇದನ್ನು ಬೇಯಿಸಬೇಕು. 5 ನಿಮಿಷ ಆದಮೇಲೆ ಓಪನ್ ಮಾಡಿ ಎಲ್ಲ ಮೊಟ್ಟೆಗಳನ್ನು ನಿಧಾನಕ್ಕೆ ಮೇಲೆತ್ಕೋಬೇಕು. ಲೋ ಫ್ಲೇಮಲ್ಲೇ ಇಟ್ಟು ಬೇಯಿಸಿರೋದ್ರಿಂದ ನೋಡಿ ಮೊಟ್ಟೆ ತಳ ಹಿಡ್ದಿರಲ್ಲ, ಈಸಿಯಾಗಿ ಮೇಲೆ ಬರ್ತಾ ಇದೆ. ಹೈ ಫ್ಲೇಮ್ ಇಟ್ಬಿಟ್ರೆ ಮೊಟ್ಟೆ ತಳ ಹಿಡಿದ್ಬಿಡುತ್ತೆ. ನಿಧಾನಕ್ಕೆ ಎಲ್ಲ ಮೊಟ್ಟೆಗಳನ್ನೂ ಈ ಥರ ಮೇಲೆ ಎತ್ಕೋಬೇಕು. ಕಲಿಸ್ಬೇಡಿ ತುಂಬ ಸಾಂಬಾರನ್ನ, ಮೊಟ್ಟೆ ಎಲ್ಲ ಕಲಿಸ್ದಂಗೆ ಆಗ್ಬಿಡುತ್ತೆ. ಸೈಡಲ್ಲೇ ನಿಧಾನಕ್ಕೆ ಒಂದೊಂದು ಮೊಟ್ಟೆಗಳನ್ನೇ ಮೇಲೆ ಎತ್ಕೊಂಡು ಎಲ್ಲ ಮೊಟ್ಟೆಗಳನ್ನು ಈ ಥರ ಎತ್ತಾದ್ಮೇಲೆ ಮೀಡಿಯಮ್ ಫ್ಲೇಮಲ್ಲಿಟ್ಟು ಇನ್ನೊಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸಿ ಮಿಕ್ಸ್ ಮಾಡಿದ್ರೆ ಮೊಟ್ಟೆ ಸಾಂಬಾರ್ ರೆಡಿ ಆಗುತ್ತೆ. ಮೊಟ್ಟೆ ಸಾಂಬಾರಂತೂ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು, 15 ನಿಮಿಷದಲ್ಲಿ ನಮಗೆ ರೆಡಿ ಆಗಿಬಿಡುತ್ತೆ. ಸೊ ಈ ರೆಸಿಪಿ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ. ಇದೇ ರೀತಿ ಸಿಂಪಲ್ ಆದ ರೆಸಿಪಿ ವೀಡಿಯೋಸ್ನ ನಾನು ಚಾನಲಲ್ಲಿ ಶೇರ್ ಮಾಡ್ತಾ ಇರ್ತೀನಿ. ಎಲ್ಲನೂ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. Thank you.